ಒಂದು ಕಲ್ಲು ತೂರಾಟ ನಡೆದ್ರೆ ವಿಚಾರಣೆ ಮುಗಿಯೋದಿಕ್ಕಾಯ್ದೆ ಆರೋಪಿಗಳ ಮನೆ ಮೇಲೆ ಬುಲ್ಡೋಸರ್ ಹರಿಸುತ್ತೆ BJP ಸರ್ಕಾರ. ಅದನ್ನ ಆ ಪಕ್ಷದವರು, ಅವ್ರ ಬೆಂಬಲಿಗರು ಅಬ್ಬರದ ಪ್ರಚಾರ ನೀಡಿ ಸಂಭ್ರಮಿಸ್ತಾರೆ. ನಮ್ಮ ಪಕ್ಷದ ಸರ್ಕಾರ ಇದ್ರೆ ಕಾನೂನು ಸುವ್ಯವಸ್ಥೆ ಕಾಪಾಡೋದಿಕ್ಕೆ ಇಂತಹದೇ ಖಡಕ್ ಕ್ರಮ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ತಾರೆ. ಆದ್ರೆ ಅದೇ BJP ನೇತೃತ್ವದ ಮೋದಿ ಸರ್ಕಾರ ಲಕ್ಷಾಂತರ ವಿದ್ಯಾರ್ಥಿಗಳ ಭವಿಷ್ಯದ ಜೊತೆಗೆ ಚೆಲ್ಲಾಟವಾಡದವರಿಗೆ ಯಾವ ಶಿಕ್ಷೆ ನೀಡಿದೆ? ಒಂದರ ಹಿಂದೊಂದರಂತೆ ಪ್ರತಿಷ್ಠಿತ ಪರೀಕ್ಷೆಗಳು ರದ್ದಾಗ್ತಾ ಇನ್ನೇನೇನೋ ಆಗ್ತಾ ಇರೋದಿಕ್ಕೆ ಅದು ಯಾರ ಮನೆ ಮೇಲೆ ಬುಲ್ಡೋಸರ್ ಹರಿಸ್ತಾ ಇದೆ? ಈ NEET ಹಗರಣದ ಹಿಂದಿರೋರಿಗೂ BJP ಸಂಘ ಪರಿವಾರಕ್ಕೂ ಏನ್ ಕನೆಕ್ಷನ್? ಏನೇನೋ ವಿಷಯಗಳಿಗೆ ಬೊಬ್ಬೆ ಹಾಕಿ ಡಿಬೇಟ್ ಮಾಡುವಂತ ಈ ಮಡಿಲ ಮೀಡಿಯಾಗಳೆಲ್ಲ ಎಲ್ಲಿ ನಾಪತ್ತೆಯಾಗಿ ಹೋಗಿವೆ? ಈ ಗಂಭೀರ ಪ್ರಶ್ನೆಗಳ ಬಗ್ಗೆ ಇವತ್ತು ಚರ್ಚೆ ಮಾಡೋಣ. ಅದಕ್ಕೂ ಮೊದಲು ನೀವು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈಗ ವಿಷಯಕ್ಕೆ ಬರೋಣ. NEET ಪರೀಕ್ಷಾ ಹಗರಣದ ತನಿಖೆಯನ್ನ ಸಿಬಿಐ ಕೈಗೆತ್ತಿಕೊಂಡಿದೆ ಮತ್ತು ಎಫ್ಐಆರ್ ದಾಖಲಿಸಿದೆ. ಕೇಂದ್ರ ಶಿಕ್ಷಣ ಸಚಿವಾಲಯದ ಉಲ್ಲೇಖದ ಮೇರೆಗೆ ಸಿಬಿಐ ಈವರೆಗೆ ಗುರುತಿಗೆ ಸಿಗದಂಥ ವ್ಯಕ್ತಿಗಳ ವಿರುದ್ಧ ಹೊಸ ಪ್ರಕರಣ ದಾಖಲಿಸಿದಂತ ಅಧಿಕಾರಿಗಳು ತಿಳಿಸಿದ್ದಾರೆ. ಈ ಮಧ್ಯ ನ್ಯಾಷನಲ್ ಟೆಸ್ಟಿಂಗ್ ಏಜೆನ್ಸಿ ಅಂದ್ರೆ NTA ಕಾರ್ಯವೈಖರಿ ಸುಧಾರಿಸೋದಿಕ್ಕೆ ಉನ್ನತ ಮಟ್ಟದ ಸಮಿತಿಯನ್ನ ರಚಿಸಲಾಗಿದೆ. ಇಸ್ರೋ ಮಾಜಿ ಅಧ್ಯಕ್ಷ ಡಾಕ್ಟರ್ ಕೆ ರಾಧಾಕೃಷ್ಣನ್ ಅಧ್ಯಕ್ಷತೆಯಲ್ಲಿರುವಂತಹ ತಜ್ಞರ ಸಮಿತಿ ಇದಾಗಿದೆ. ಈ ಸಮಿತಿ ಪರೀಕ್ಷೆಗಳಲ್ಲಿ ಯಾವ ಸುಧಾರಣೆಗಳನ್ನ ಮಾಡಬಹುದು ಅಥವಾ ಯಾವ ಬದಲಾವಣೆಗಳನ್ನ ತರಬಹುದು ಅನ್ನೋದರ ಕುರಿತು ಎರಡು ತಿಂಗಳೊಳಗೆ ಸಲಹೆಗಳನ್ನ ನೀಡಲಿದೆ. ಇನ್ನು NEET ಅಕ್ರಮಕ್ಕೆ ತಲೆದಂಡವಾಗಿ ಸರ್ಕಾರ NTA ಮಹಾನಿರ್ದೇಶಕ ಸುಬೋಧ್ ಸಿಂಗ್ ಅವರನ್ನ ವಜಾಗೊಳಿಸಿದೆ. ಅವ್ರ ಜಾಗಕ್ಕೆ ನಿವೃತ್ತ I A S ಅಧಿಕಾರಿ ಪ್ರದೀಪ್ ಸಿಂಗ್ ಖರೋಲ್ ಅವರನ್ನ ನೇಮಿಸಲಾಗಿದೆ. ಆದ್ರೆ ಇಲ್ಲಿ ದೊಡ್ಡ ಪ್ರಶ್ನೆ ಹೇಳೋದು, ಇಷ್ಟೆಲ್ಲ ದೊಡ್ಡ ಹಗರಣದ ಬಳಿಕವೂ ಯಾಕೆ NTA ಅಧ್ಯಕ್ಷರ ವಿರುದ್ಧ ಇನ್ನೂ ಕ್ರಮ ತೆಗೆದುಕೊಳ್ಳೋದಿಕ್ಕಾಗಿಲ್ಲ? ಯಾಕೆ ಮಹಾನಿರ್ದೇಶಕರನ್ನ ಮಾತ್ರ ವಜಾಗೊಳಿಸಿ NTA ವಿರುದ್ಧ ಭಾರಿ ಕ್ರಮ ಕೈಗೊಳ್ಳಲಾಗಿದೆ ಅಂತ ತೋರಿಸ್ಕೊಳ್ಳೋದು ನಡೆದಿದೆ? ಆದ್ರೆ NTA ಮುಖ್ಯಸ್ಥ ಹುದ್ದೆ ಅಂತ ಅಂದ್ರೆ ಅಧ್ಯಕ್ಷ ಹುದ್ದೆ, ಆ ಹುದ್ದೆಯಲ್ಲಿರುವಂತಹ ವ್ಯಕ್ತಿ ವಿರುದ್ಧ ಯಾಕೆ ಕ್ರಮವನ್ನು ಜರುಗಿಸಲಾಗ್ತಾ ಇಲ್ಲ? ಈ ಪ್ರಶ್ನೆಯ ಬೆನ್ನಲ್ಲೇ ಹೇಳೋದು NTA ಬೆನ್ನಿಗಿರುವಂತಹ ರಾಜಕೀಯದ ಕುರಿತ ಪ್ರಶ್ನೆಗಳು. BJP ಮತ್ತು rss ಮಂದಿ ಕಳೆದ ಒಂದು ದಶಕದಲ್ಲಿ ಹೇಗೆ ಇಡೀ ಶಿಕ್ಷಣ ವ್ಯವಸ್ಥೆಯ ಮೇಲೆ ಹಿಡಿತವನ್ನ ಸಾಧಿಸಿವೆ ಅನ್ನುವಂಥ ಮಾತುಗಳು ಇರೋವಾಗ್ಲೇ ಒಂದೊಂದೇ ವಿಚಾರಗಳು ಬಯಲಿಗೆ ಬರ್ತಾ ಇವೆ. ಅದು ಹೇಗೆ NTA ಅಂತಲ್ಲಿ ಬಿಜೆಪಿಯದ್ದೇ ಮಂದಿ, rss ನದ್ದೇ ಮಂದಿ ಹೋಗಿ ಸೇರ್ಕೊಂಡಿದ್ದಾರೆ? ಪ್ರಶ್ನೆ ಪತ್ರಿಕೆ ಲೀಕ್ ಆಗುವಲ್ಲಿ ಟೆಸ್ಟಿಂಗ್ ಸಂಸ್ಥೆಗಳ ಪಾತ್ರ ಏನು? ಹೊಸತಾಗಿ ಅಲ್ಲಲ್ಲಿ ಶುರುವಾಗಿರುವಂತಹ ಈ NEET ಕೋಚಿಂಗ್ ಸೆಂಟರ್ಗಳ ಮಾಲೀಕರ ರಾಜಕೀಯ ಕನೆಕ್ಷನ್ಗಳೇನು? ಅದ್ರ ಬಗ್ಗೆ ತನಿಖೆ ಆಗ್ಬೇಕಲ್ವಾ? ಹಾಗಾದ್ರೆ ಆ ಕೋನದಿಂದ ಯಾಕೆ ತನಿಖೆ ನಡೆಯೋದಿಲ್ಲ? ಇಲ್ಲಿ ಮೊದಲನೇದಾಗಿ NTA ಅಧ್ಯಕ್ಷ ಪ್ರದೀಪ್ ಜೋಶಿ ಯಾರಂತ ಗೊತ್ತಾ? ಅವರು rss ಮತ್ತು ಬಿಜೆಪಿಯೊಂದಿಗೆ ಹಳೆಯ ಸಂಬಂಧ ಹೊಂದಿರುವಂಥ ವ್ಯಕ್ತಿ. ಅವರು rss ಆಶೀರ್ವಾದ ಇರುವಂಥ ಮನುಷ್ಯ.
ರಾಜಕಾರಣಿಗಳ ನೆರವಿನಿಂದಲೇ ಅವರು ದೊಡ್ಡ ದೊಡ್ಡ ಹುದ್ದೆಯನ್ನು ಗಿಟ್ಟಿಸಿಕೊಂಡಿರುವಂತಹ ಆರೋಪಗಳು ಬಯಲಾಗ್ತಾ ಇವೆ. ಸಂಘದ ಶಿಫಾರಸ್ಸಿನ ಮೇರೆಗೆ ಪ್ರದೀಪ್ ಜೋಶಿ ಅವರನ್ನ ಹಲವು ದೊಡ್ಡ ಅಕಾಡೆಮಿಕ್ ಹುದ್ದೆಗಳಿಗೆ ನೇಮಕ ಮಾಡಲಾಯಿತು. rss ಪ್ರಚಾರಕರಾಗಿದ್ದಂಥ ವಿನೋದ್ ಜಿ ಅವರೇ ಪ್ರದೀಪ್ ಜೋಶಿ ಅವರನ್ನ ಉನ್ನತ ಹುದ್ದೆಗಳಿಗೆ ನೇಮಿಸೋದಿಕ್ಕೆ ರೆಕಮೆಂಡ್ ಮಾಡಿದ್ರು ಅನ್ನೋದು ಈಗ ಗುಟ್ಟಾಗಿ ಏನು ಉಳಿದಿಲ್ಲ. ಎರಡ್ ಸಾವಿರದ ಆರರಲ್ಲಿ ಪ್ರದೀಪ್ ಜೋಶಿ ಬಿಜೆಪಿ ನಾಯಕರಾದಂಥ ಮುರಳಿ ಮನೋಹರ್ ಜೋಶಿ ಮತ್ತು ಅಟಲ್ ಬಿಹಾರಿ ವಾಜಪೇಯಿ ಅವರ ಜೊತೆಗೆ ಕೆಲಸ ಮಾಡಿದ್ರು ಅನ್ನೋದನ್ನ ಇಂಡಿಯನ್ ಎಕ್ಸ್ಪ್ರೆಸ್ ವರದಿಯೊಂದು ಹೇಳುತ್ತೆ. ಅದೇ ವರ್ಷ ಅವರು ಮಧ್ಯಪ್ರದೇಶ ಲೋಕಸೇವಾ ಆಯೋಗದ ಅಂದ್ರೆ ಎಂ ಪಿ ಪಿ ಎಸ್ ಸಿ ಅಧ್ಯಕ್ಷರಾಗಿ ನೇಮಕಗೊಂಡ್ರು. ಆ ನೇಮಕಕ್ಕೆ ಕಾರಣ ಕ್ಷೇತ್ರೀಯ ಪ್ರಚಾರಕ ವಿನೋದ್ ಅವರ ಶಿಫಾರಸು. ಮಾಹಿತಿ ಹಕ್ಕು ಕಾರ್ಯಕರ್ತ ಅಜಯ್ ದುಬೆ ಅವರು ಆರ್ ಟಿ ಐ ಮೂಲಕ ಪಡೆದುಕೊಂಡಂತ ಮಾಹಿತಿಯಿಂದ ಇದು ಬೆಳಕಿಗೆ ಬಂದಿದೆ. ಐದು ವರ್ಷ ಅಲ್ಲಿ ಅಧ್ಯಕ್ಷರಾಗಿ ಕಳೆದ ಮೇಲೆ ಜೋಶಿ ಛತ್ತೀಸ್ಗಢ ಲೋಕಸೇವಾ ಆಯೋಗದ ಅಧ್ಯಕ್ಷರಾಗಿ ನೇಮಕಗೊಂಡಿದ್ರು. ಜೋಶಿ ಎಬಿವಿಪಿಯ ಓರ್ವ ಮುಖ್ಯಸ್ಥರಾಗಿದ್ದನ್ನು ಲೋಕಸೇವಾ ಆಯೋಗಕ್ಕೆ ಅಧ್ಯಕ್ಷರಾಗ ಬಯಸಿದ್ದಾರೆ ಅನ್ನೋದನ್ನು ಕೂಡ ವಿನೋದ್ ತಮ್ಮ ಶಿಫಾರಸು ಪಟ್ಟಿಯಲ್ಲಿ ಪ್ರಸ್ತಾಪ ಮಾಡಿದ್ರು. ಈಗ ಎಬಿವಿಪಿ ಕೂಡ ಪೇಪರ್ ಲೀಕ್ ಬಗ್ಗೆ ಪ್ರತಿಭಟನೆ ನಡೆಸಿದೆ. ಆದ್ರೆ ಇದರಲ್ಲಿ NTA ಅಧ್ಯಕ್ಷ ಜೋಶಿ ವಿರುದ್ಧ ಪ್ರಸ್ತಾಪ ಬಂತ ಅಥವಾ ಇಲ್ಲ ಅನ್ನೋದು ಗೊತ್ತಿಲ್ಲ. ಎಬಿವಿಪಿ ಜೊತೆಗೆ ಸಂಬಂಧ ಇದ್ದಂಥ ಪ್ರದೀಪ್ ಜೋಶಿ ಸಂಘ ಪರಿವಾರದ ಜೊತೆಗಿನ ಸಂಪರ್ಕವನ್ನೇ ಏಣಿಯ ಮೆಟ್ಟಿಲುಗಳನ್ನಾಗಿ ಮಾಡಿಕೊಂಡವರು. ಛತ್ತೀಸ್ಗಢ ಲೋಕಸೇವಾ ಆಯೋಗದ ಅಧ್ಯಕ್ಷರಾದ ಬಳಿಕ ಯು ಪಿ ಎಸ್ ಸಿ ಸದಸ್ಯರಾಗಿ ಐದು ವರ್ಷ ಕಳೆದು ಅದಾದ ನಂತರ ಯು ಪಿ ಎಸ್ ಸಿ ಅಧ್ಯಕ್ಷರಾದದ್ದು ಎರಡ್ ಸಾವಿರದ ಇಪ್ಪತ್ತರಲ್ಲಿ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ NTA ಅಧ್ಯಕ್ಷರಾಗಿ ನೇಮಕ ಆದ್ರು. ಎರಡ್ ಸಾವಿರದ ಆರರಿಂದಲೂ ಕೂಡ ಒಂದಲ್ಲ ಒಂದು ಶೈಕ್ಷಣಿಕ ಅಥವಾ ಸ್ಪರ್ಧಾತ್ಮಕ ಪರೀಕ್ಷೆ ನಡೆಸುವಂತಹ ಸಂಸ್ಥೆಯಲ್ಲಿ ಪ್ರಭಾವಿ ಹುದ್ದೆಯಲ್ಲಿ ಇವರ ಅಧಿಕಾರವನ್ನ ಪಡಿತಾನೆ ಬಂದಿದ್ದಾರೆ. NTA ಅಧ್ಯಕ್ಷ ಸ್ಥಾನ ಮೂರು ವರ್ಷದಾಗಿದ್ದು ಎರಡ್ ಸಾವಿರದ ಇಪ್ಪತ್ತಾರರವರೆಗೂ ಆ ಹುದ್ದೆಯಲ್ಲಿ ಇರಲಿದ್ದಾರೆ. ಈಗ NTA ವ್ಯವಸ್ಥೆ ಸುಧಾರಣೆಗೆ ಉನ್ನತ ಮಟ್ಟದ ಸಮಿತಿಯನ್ನು ಸರ್ಕಾರ ರಚನೆ ಮಾಡಿದೆ. ಇನ್ನೆರಡು ತಿಂಗಳಲ್ಲಿ ಅದು ತನ್ನ ವರದಿಯನ್ನು ಸಲ್ಲಿಸಬೇಕು. ಆದ್ರೆ ಈ ಸಮಿತಿ ಪ್ರದೀಪ್ ಜೋಶಿ ಅಂತ ಪ್ರಭಾವಿಯನ್ನ ತನಿಖೆಗೊಳಪಡಿಸುವಂತ ಸಾಧ್ಯತೆ ಇದೆಯಾ? ಇಷ್ಟು ಕಾಲದಿಂದ ಅಕಾಡೆಮಿಕ್ ವಲಯದ ದೊಡ್ಡ ದೊಡ್ಡ ಹುದ್ದೆಗಳನ್ನ ನಿರ್ವಹಿಸುತ್ತಾ ಬಂದಂತ ವ್ಯಕ್ತಿ ಈಗಲೂ ಅದೇ ಹುದ್ದೆಯಲ್ಲಿದ್ರೆ ಯಾರಿಗಾದ್ರೂ ಉತ್ತರ ಕೊಡೋದಿಕ್ಕೆ ಸಾಧ್ಯನಾ? ಈ ಮಧ್ಯೆ ಶಿಕ್ಷಣ ಸಚಿವ ಧರ್ಮೇಂದ್ರ ಪ್ರಧಾನ್ ಅವರು NTA ಅಧಿಕಾರಿಗಳು ತಪ್ಪಿತಸ್ಥರಾಗಿದ್ದಲ್ಲಿ ಅವ್ರ ವಿರುದ್ಧನೂ ಕ್ರಮ ಕೈಗೊಳ್ಳೋದಾಗಿ ಹೇಳಿದ್ದಾರೆ. ಈಗ ಹೀಗೆ ಹೇಳ್ತಾ ಇರುವಂತ ಪ್ರಧಾನ್ ಈಗಾಗ್ಲೇ ಯಾಕೆ ತನಿಖೆ ಆಗ್ಲಿಲ್ಲ ಅನ್ನೋದಕ್ಕೆ ಉತ್ತರ ನೀಡ್ತಾರ? NEET ಅಕ್ರಮ ಮತ್ತು NTA ಕುರಿತ ಪ್ರಶ್ನೆಗಳು ಎದ್ದಿರೋದು ಇದೇ ಮೊದಲೇನಲ್ಲ. ಒಂದು ವೇಳೆ ಈಗ ಕ್ರಮ ಕೈಗೊಳ್ಳೋದಿಕ್ಕೆ ಆಗತ್ತೆ ಅನ್ನೋದಾದ್ರೂ ಕೂಡ ಜೋಶಿ ಅಂತ ವ್ಯಕ್ತಿಯ ವಿರುದ್ಧ ಕ್ರಮ ಕೈಗೊಳ್ಳಲಾಗತ್ತಾ? ಕೈಗೊಳ್ತಾರೆ ಅನ್ನೋಂಥ ಭ್ರಮೆಯಲ್ಲಂತೂ ಇಲ್ಲಿ ನಾವಿರ್ಬೇಕಾಗಿಲ್ಲ. NTA ಬಗ್ಗೆ ಯು ಜಿ ಸಿ ಪ್ರಶ್ನೆ ಮಾಡಬಹುದಾಗಿತ್ತು. ಆದ್ರೆ ಯು ಜಿ ಸಿ ಅಧ್ಯಕ್ಷ ಮಾಮಿಡಾಲ್ ಜಗದೀಶ್ ಕುಮಾರ್ NTA ಹಾಡಿ ಹೊಗಳ್ತಾರೆ. ಯು ಜಿ ಸಿ ನೆಟ್ ಪರೀಕ್ಷೆ ನಡೆದ ಕೂಡಲೇ NTA ಯಶಸ್ವಿಯಾಗಿ ಪರೀಕ್ಷೆಯನ್ನ ನಡೆಸ್ತು ಅಂತ ಯು ಜಿ ಸಿ ಅಧ್ಯಕ್ಷ ಬರೀತಾರೆ. ಆದ್ರೆ ಅದೇ ಪರೀಕ್ಷೆ ರದ್ದಾದ ಬಳಿಕ ಮಾತ್ರ ಅವ್ರ ಕಡೆಯಿಂದ ಯಾವುದೇ ಟ್ವೀಟ್ ಇಲ್ಲ. ರದ್ದಾದ ಸುದ್ದಿಯನ್ನ ಮಾತ್ರ ರೀಟ್ವೀಟ್ ಮಾಡಿ ಕೂತಿದ್ದಾರೆ. NTA ನಡೆಸಿದಂತ ಯು ಜಿ ಸಿ ನೆಟ್ ಪರೀಕ್ಷೆ ಯಶಸ್ವಿಯಾಗಿ ರದ್ದಾಯ್ತು ಅಂತನಾದ್ರೂ ಬರಿಬಹುದಿತ್ತ ಆ ದೊಡ್ಡ ವ್ಯಕ್ತಿ? ಆದ್ರೆ ಯೋಗ ಡೇ ಬಗ್ಗೆ ಟ್ವೀಟ್ಗಳ ಮೇಲೆ ಟ್ವೀಟ್ ಮಾಡ್ಕೊಂಡು ಅವ್ರು ಕೂತಿರೋದ್ರ ಮರ್ಮವನ್ನು ಕೂಡ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬಹುದಾಗಿದೆ. ಇಂಥ ಎಲ್ರಿಗೂ ಕೂಡ ತಮ್ಮ ತಮ್ಮ ಯೋಗದ ಬಗ್ಗೆ ಕಳಕಳಿ ಇದೆ ಹೊರತು ಲಕ್ಷಾಂತರ ವಿದ್ಯಾರ್ಥಿಗಳ ಭವಿಷ್ಯವೇ ಅತಂತ್ರ ಆಗೋದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇಲ್ಲ.
NEET ಪ್ರಶ್ನೆ ಪತ್ರಿಕೆ ಲೀಕ್ ಆಗಿರುವಂತಹ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವರು ಬಹಳ ಮಹತ್ವದ ವಿಚಾರದ ಬಗ್ಗೆ ದೇಶದ ಗಮನ ಸೆಳೆದಿದ್ದಾರೆ. ಹೇಗೆ ಸಂಸ್ಥೆಗಳ ಮೇಲೆ ಹಿಡಿತ ಸಾಧಿಸಲಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಅವರು ವಿವರಿಸಿದ್ದಾರೆ. ಶಿಕ್ಷಣ ಸಂಸ್ಥೆಗಳು ಕೂಡ ಅದರಿಂದ ಹೊರತಾಗಿಲ್ಲ ಅಂತ ಅವ್ರು ಹೇಳ್ತಾರೆ. ಪೇಪರ್ ಲೀಕ್ಗೆ ಕಾರಣ ಏನು? ಶಿಕ್ಷಣ ಸಂಸ್ಥೆಗಳ ಮೇಲೆ ಬಿಜೆಪಿ ಮತ್ತು rss ಮಂದಿಯ ಹಿಡಿತ ಇರೋದೇ ಕಾರಣ ಅಂತ ರಾಹುಲ್ ಆರೋಪ ಮಾಡಿದ್ದಾರೆ. ಎಲ್ಲಿಯವರೆಗೆ ಆ ಮಂದಿಯ ಹಿಡಿತದಿಂದ ಶಿಕ್ಷಣ ಸಂಸ್ಥೆಗಳಿಗೆ ಮುಕ್ತಿ ಇಲ್ವೋ ಅಲ್ಲಿಯವರೆಗೆ ಪೇಪರ್ ಲೀಕ್ ಕೂಡ ನಿಲ್ಲೋದಿಲ್ಲ ಅಂತ ಹೇಳ್ತಾರೆ ರಾಹುಲ್. ಪ್ರಶ್ನೆ ಪತ್ರಿಕೆ ಲೀಕ್ ದೇಶ ವಿರೋಧಿ ಚಟುವಟಿಕೆ ಆಗಿದೆ, ಇದು ದೇಶದ ಯುವಕರ ಪಾಲಿಗೆ ದೊಡ್ಡ ಹೊಡೆತ ಕೊಡುವಂತ ವಿದ್ಯಮಾನವಾಗಿದೆ ಅಂತ ಹೇಳಿದ್ದಾರೆ ರಾಹುಲ್ ಗಾಂಧಿ.
पेपर लीक का कारण है कि सारे के सारे वाइस चांसलर्स, एजुकेशन सिस्टम को बीजेपी के लोगों ने, उनके पेरेंट ऑर्गेनाइजेशन ने कैप्चर कर रखा है। जब तक ये कैप्चर रिवर्स नहीं किया जाएगा तब तक पेपर लीक चलता जाएगा। इस कैप्चर को फैसिलिटेट नरेंद्र मोदी जी ने किया है और ये एक एंटी नेशनल एक्टिविटी है, क्योंकि ये देश का भविष्य है और इससे हिंदुस्तान के युवाओं को, students को जबरदस्त चोट पड़ती है।
ಮಧ್ಯಪ್ರದೇಶದಲ್ಲೂ ಕೂಡ ಜೋಶಿ ಇದ್ರು, ಛತ್ತೀಸ್ಗಢದಲ್ಲಿಯೂ ಇದ್ರು. ಅಲ್ಲಿ ಎಲ್ಲಾ ಪ್ರಶ್ನೆ ಪತ್ರಿಕೆ ಲೀಕ್ ಪ್ರಕರಣಗಳು ನಡೆದಿವೆ. ಅದ್ರ ಬಗ್ಗೆ ಎಲ್ಲ ಯಾರು ತನಿಖೆ ನಡೆಸ್ತಾರೆ? ಜೋಶಿಯನ್ನ ಪ್ರಶ್ನೆ ಮಾಡಬಲ್ಲವ್ರು ಯಾರು? ಒಂಬತ್ತು ದಿನಗಳಲ್ಲಿ NTA ಮೂರ್ ಮೂರು ಪರೀಕ್ಷೆಗಳು ರದ್ದಾಗುತ್ತವೆ ಅನ್ನೋದಾದ್ರೆ NTA ಅಧ್ಯಕ್ಷ ಸ್ಥಾನದಲ್ಲಿರುವವರ ಯೋಗ್ಯತೆ ಅದೆಂಥದ್ದು? ಪೇಪರ್ ಲೀಕ್ ಆಗಿದೆ, ಸಾಲ್ ಸಾಲಾಗಿ ಪರೀಕ್ಷೆಗಳನ್ನ ರದ್ದು ಮಾಡಲಾಗಿದೆ. ಆದ್ರೆ ಇದೆಲ್ಲದರ ಹೊಣೆ ಹೊತ್ತಿರುವಂತಹ NTA ಅಧ್ಯಕ್ಷರ ವಿರುದ್ಧ ಮಾತ್ರ ಯಾಕೆ ಕ್ರಮ ಇಲ್ಲ? ಇಷ್ಟೆಲ್ಲ ಅಕ್ರಮ ಆಗಿಯೂ ಕೂಡ ತೀರಾ ಬೇಜವಾಬ್ದಾರಿಯುತವಾಗಿ ಮಾತಾಡಿದಂತಹ ಶಿಕ್ಷಣ ಮಂತ್ರಿ ಧರ್ಮೇಂದ್ರ ಪ್ರಧಾನ್ ವಿರುದ್ಧ ಯಾಕೆ ಕ್ರಮ ಇಲ್ಲ? ಬದಲಾಗಿ NTA ಮಹಾನಿರ್ದೇಶಕರಾಗಿದ್ದಂಥ ಸುಬೋಧ್ ಸಿಂಗ್ ಅವರನ್ನ ವಜಾಗೊಳಿಸಲಾಗತ್ತೆ. ಮೋದಿ ಸರ್ಕಾರ NTA ವಿರುದ್ಧನೇ ಕ್ರಮ ಕೈಗೊಂಡಿದೆ ಅನ್ನುವಂತೆ ಬಿಂಬಿಸುವಂತ ಕೆಲಸ ಕೂಡ ನಡೆಯುತ್ತೆ. ಆದ್ರೆ NTA ಒಳಗಿರುವಂತಹ ಅಸಲಿ ಆಟಗಾರ ಅದರ ಅಧ್ಯಕ್ಷ ಪ್ರದೀಪ್ ಜೋಶಿ ಮಾತ್ರ ಯಾವ ಕ್ರಮದ ಭಯ ಇಲ್ಲದೆ ಪ್ರಶ್ನಾತೀತ ವ್ಯಕ್ತಿ ತಾನು ಅನ್ನುವಂತೆ ತನ್ನ ಹುದ್ದೆಯಲ್ಲಿ ಆರಾಮಾಗಿಯೇ ಮುಂದುವರೆದಿದ್ದಾರೆ. ಈ ನಡುವೆ ಎನ್ ಸಿ ಆರ್ ಟಿ ಪಠ್ಯಕ್ರಮವನ್ನು ಬದಲಿಸ್ತು. ಪಾಸಿಟಿವ್ ನಾಗರಿಕರನ್ನ ತಯಾರು ಮಾಡೋದು ಇದರ ಉದ್ದೇಶ ಅಂತ ಅದರ ಅಧ್ಯಕ್ಷ ಬೊಗಳೆ ಬಿಟ್ರು. ಆದ್ರೆ ಪಾಸಿಟಿವ್ ನಾಗರಿಕರು ಅಂತಂದ್ರೆ ಏನ್ ಅರ್ಥ ಅನ್ನೋದ್ರ ಬಗ್ಗೆ ಯಾರೂ ಹೇಳಲಿಲ್ಲ. ನಾಗರಿಕರಲ್ಲಿ ಪಾಸಿಟಿವ್ ನಾಗರಿಕರು, ನೆಗೆಟಿವ್ ನಾಗರಿಕರು ಅಂತೆಲ್ಲ ಇರ್ತಾರ? ಮೋದಿ ಸರ್ಕಾರ ಮತ್ತದರ ಅಡಿಯಲ್ಲಿ ಅದರದೇ ಅಜೆಂಡವನ್ನ ಪೂರೈಸುತ್ತಾ ಅಕಾಡೆಮಿಕ್ ಹುದ್ದೆಗಳನ್ನ ಅಲಂಕರಿಸಿಕೊಂಡಿರುವವರು ಕಳೆದ ಹತ್ತು ವರ್ಷಗಳಿಂದ ಇಂಥದೇ ಅಸಂಬದ್ಧಗಳನ್ನೇ ಮಾಡ್ಕೊಂಡು ಬಂದಿದ್ದಾರೆ. NTA ನಡೆಸುವಂತ ಅರ್ಹತಾ ಪರೀಕ್ಷೆಗಳಲ್ಲಿ ಲಕ್ಷಗಟ್ಟಲೆ ದುಡ್ಡು ಕೊಟ್ಟು ಪ್ರಶ್ನೆ ಪತ್ರಿಕೆ ಪಡೆಯೋದಕ್ಕೆ ಅವಕಾಶ ಇದೆ ಅನ್ನೋದಾದ್ರೆ ಪರೀಕ್ಷೆಗಳಿಗೆ ಏನ್ ಅರ್ಥ ಇದೆ? ದುಡ್ಡು ಕೊಟ್ಟವರು ಡಾಕ್ಟರ್ಗಳಾಗೋದಾದ್ರೆ ನಾಳೆ ಅವ್ರ ಕೈಗೆ ಹೋಗುವಂತ ಆರೋಗ್ಯ ಕ್ಷೇತ್ರದ ಕಥೆ ಏನು? ಶಿಫಾರಸ್ಸಿನ ಮೇಲೆ ಪ್ರೊಫೆಸರ್ಗಳ ನೇಮಕ ಆಗುತ್ತೆ. ಹೀಗಿರುವಾಗ ವಿವಿಗಳಲ್ಲಿ ಇನ್ನೆಂತ ನಾಗರಿಕರು ತಯಾರಾಗೋದಿಕ್ಕೆ ಸಾಧ್ಯ?
ಅರ್ಹತೆಯುಳ್ಳ ಪ್ರಾಮಾಣಿಕರ ಪಾಡೇನಾಗಿದೆ? ಪರೀಕ್ಷಾ ಅಕ್ರಮ ಕಳೆದ ಹತ್ತು ವರ್ಷಗಳಿಂದಲೂ ಕೂಡ ಪ್ರತಿ ತಿಂಗಳು ಅನ್ನುವಷ್ಟರ ಮಟ್ಟಿಗೆ ನಡೆದೇ ಇದೆ, ಸುದ್ದಿ ಆಗ್ತಾನೆ ಇದೆ. ಧರ್ಮದ ರಾಜಕೀಯ ನಡೆದಿರುವಲ್ಲಿ ಶಿಕ್ಷಣದ ಬಗೆಗಿನ ಕಳಕಳಿ ಆಗ್ಲಿ ಅಥವಾ ಕಾಳಜಿ ಆಗ್ಲಿ ಇಲ್ವಾಗಿದೆ. ಅದನ್ನ ಕೇಳುವವರು ಇಲ್ವಾಗಿದ್ದಾರೆ. ಪತ್ರಿಕೆ ಲೀಕ್ ಆಗುವಲ್ಲಿ ಟೆಸ್ಟಿಂಗ್ ಸಂಸ್ಥೆಗಳ ಪಾತ್ರ ಏನು? ಯು ಪಿಯಲ್ಲಿನ ಪರೀಕ್ಷಾ ಅಕ್ರಮ ವಿಚಾರದಲ್ಲಿ ಗುಜರಾತ್ನ ಟೆಸ್ಟಿಂಗ್ ಸಂಸ್ಥೆ ಎಜುಟೆಸ್ಟ್ ಮೇಲೆ ಅನುಮಾನ ಇದೆ. ಅದನ್ನ ಯು ಪಿ ಕಪ್ಪು ಪಟ್ಟಿಗೆ ಸೇರಿಸಿದೆ. ಆದ್ರೆ ಮಾಲೀಕ ಮತ್ತು ಆರೋಪಿ ವಿನೀತ್ ಆರ್ಯ ಅಮೆರಿಕಕ್ಕೆ ಓಡ್ ಹೋಗಿದ್ದಾನೆ. ಆತನನ್ನ ಅಮೆರಿಕಕ್ಕೆ ಪಲಾಯನಗೈಯೋದಕ್ಕೆ ಯಾರು ಬಿಟ್ರು ಹಾಗೆ? ಇಂಥ ಟೆಸ್ಟಿಂಗ್ ಸಂಸ್ಥೆಗಳ ಮಾಲೀಕರ ರಾಜಕೀಯ ಕನೆಕ್ಷನ್ಗಳು ಏನು? ಅದ್ರ ಬಗ್ಗೆ ತನಿಖೆ ಆಗ್ಬೇಕಲ್ವಾ? NEET ಟಾಪರ್ಗಳಲ್ಲಿ ಸೇರಿದಂಥ ಆರು ಮಂದಿ ಹರಿಯಾಣದ ಒಂದೇ ಪರೀಕ್ಷಾ ಕೇಂದ್ರದಲ್ಲಿ ಪರೀಕ್ಷೆ ಬರೆದವರು ಅನ್ನೋದು ಈಗಾಗಲೇ ಗೊತ್ತಾಗಿರುವಂಥ ವಿಚಾರ. ಹರಿಯಾಣದ ಗಜ್ಜರ್ನ ಮೂರು ಶಾಲೆಗಳಲ್ಲಿ ಪರೀಕ್ಷಾ ಕೇಂದ್ರಗಳನ್ನ ಮಾಡಲಾಗಿತ್ತು ಮತ್ತು ಇದೇ ಮೊದಲ ಬಾರಿಗೆ ಇಲ್ಲಿ NEET ಸೆಂಟರ್ನ ಮಾಡಲಾಗಿತ್ತು. ಈ ಮೂರರಲ್ಲಿ ಒಂದು ಪರೀಕ್ಷಾ ಕೇಂದ್ರವಾಗಿದ್ದಂಥ ಶಾಲೆ ಬಿಜೆಪಿ ನಾಯಕರೊಬ್ಬರ ಕುಟುಂಬಕ್ಕೆ ಸೇರಿದ್ದು ಅನ್ನೋದು ಬಯಲಾಗಿದೆ. ಆ ಶಾಲೆ ಹೆಸರು ಹರ್ದಯಾಳ್ ಶಾಲೆ. ಅದರ ವೆಬ್ಸೈಟ್ ಪ್ರಕಾರ ಅದನ್ನು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಸ್ಥಾಪನೆ ಮಾಡಲಾಯಿತು. ಶಾಲೆಯ ಅಧ್ಯಕ್ಷೆ ಅನುರಾಧಾ ಯಾದವ್ ಅವ್ರ ಕುಟುಂಬ ಬಹದ್ದೂರ್ಗಢದಲ್ಲಿ ಪ್ರಭಾವಿ ಕುಟುಂಬ ಆಗಿದೆ. ಅನುರಾಧಾ ಯಾದವ್ ಸೋದರಳಿಯ ಶೇಖರ್ ಯಾದವ್ ಬಿಜೆಪಿ ಯುವ ಮೋರ್ಚಾದ ಜಜ್ಜರ್ ಜಿಲ್ಲಾಧ್ಯಕ್ಷ. ಅವರು ರೋಹಟಕ್ನ ಮಾಜಿ ಬಿಜೆಪಿ ಸಂಸದ ಅರವಿಂದ್ ಶರ್ಮಾ ಅವರ ನಿಕಟವರ್ತಿ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಅರವಿಂದ್ ಶರ್ಮಾ ಪರ ಇದೇ ಶೇಖರ್ ಯಾದವ್ ಪ್ರಚಾರ ಮಾಡಿದ್ರು. ಹರಿಯಾಣದಿಂದ ಬಿಜೆಪಿ ಟಿಕೆಟ್ನಲ್ಲಿ ಮುಂಬರುವಂತಹ ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋದಕ್ಕೂ ಕೂಡ ಅವರು ತಯಾರಿಯನ್ನ ನಡೆಸಿದ್ದಾರೆ ಅಂತ ವರದಿಗಳು ಹೇಳ್ತಾ ಇವೆ. ಶೇಖರ್ ಪತ್ನಿ ಕೂಡ ಬಿಜೆಪಿಯಲ್ಲಿದ್ದಾರೆ. ಪೇಪರ್ ಲೀಕ್ನಂತಹ ಅನಾಹುತಗಳು ನಡೆದ್ರೆ ಬೇಕಿರುತ್ತೆ ಅನ್ನುವಂಥ ಮುಂಜಾಗ್ರತೆ ಕ್ರಮವಾಗಿ ಎರಡು ಸೆಟ್ಗಳಲ್ಲಿ ಪ್ರಶ್ನೆ ಪತ್ರಿಕೆಗಳಿರುತ್ತವೆ. ಆದ್ರೆ ಹರಿಯಾಣದ ಈ ಶಾಲೆಯಲ್ಲಿನ ಪರೀಕ್ಷಾ ಕೇಂದ್ರದಲ್ಲಿ ಪರೀಕ್ಷಾರ್ಥಿಗಳಿಗೆ ಎರಡು ಪ್ರಶ್ನೆ ಪತ್ರಿಕೆಗಳನ್ನ ವಿತರಿಸಿ ಎಡವಟ್ ಮಾಡಲಾಗಿತ್ತು. ತಪ್ಪು ಗೊತ್ತಾಗ್ತಾ ಇದ್ದ ಹಾಗೇನೆ ಒಂದನ್ನ ವಾಪಸ್ ಪಡೆಯಲಾಯಿತು. ಆದ್ರೆ ಯಾವುದನ್ನ ವಾಪಸ್ ಪಡೆಯಲಾಯಿತು ಅದೇ ಪ್ರಶ್ನೆ ಪತ್ರಿಕೆ ದೇಶಾದ್ಯಂತ ವಿದ್ಯಾರ್ಥಿಗಳು ಉತ್ತರಿಸಬೇಕಾಗಿದ್ದಂಥ ಪೇಪರ್ ಆಗಿತ್ತು. ಅದು ಈ ಕೇಂದ್ರದವರಿಗೆ ತಿಳಿದು ಮತ್ತೆ ತಪ್ಪು ಸರಿಪಡಿಸೋ ಹೊತ್ತಿಗೆ ವಿದ್ಯಾರ್ಥಿಗಳ ಬಹುಪಾಲು ಸಮಯ ವ್ಯರ್ಥ ಆಗೋಗಿತ್ತು. NTA ಸೇರಿದಂತೆ ಈ ಪರೀಕ್ಷೆಗಳಿಗೆ ಸಂಬಂಧಪಡುವಂತಹ ಸಂಸ್ಥೆಗಳಲ್ಲಿನ ಜನರ ರಾಜಕೀಯ ಕನೆಕ್ಷನ್ಗಳ ಕುರಿತು ಸಹಜವಾಗಿಯೇ ಪ್ರಶ್ನೆಗಳು ಏಳುತ್ತವೆ. NTA ಅಧ್ಯಕ್ಷ ಪ್ರದೀಪ್ ಜೋಶಿ ಎಬಿವಿಪಿ ಮೂಲದ ವ್ಯಕ್ತಿ. rss ಶಿಫಾರಸಿನಿಂದಲೇ ಎಲ್ಲ ಉನ್ನತ ಹುದ್ದೆಗಳನ್ನ ಅವ್ರು ಪಡಿತಾ ಬಂದವರು. ಬಿಜೆಪಿಯ ಜೊತೆಗೂ ಕೂಡ ಅವ್ರ ಸಂಪರ್ಕವಿದ್ದಿರಬಹುದು. ಅವರು ಇಂತಹ ಎಷ್ಟೋ ಸಂಸ್ಥೆಗಳ ಮುಖ್ಯಸ್ಥರಾಗಿ ಅಧಿಕಾರವನ್ನು ಅನುಭವಿಸ್ತಾ ಬಂದಿದ್ದಾರೆ. ಎಲ್ಲಿ ಏನೇ ನಡೆದಾಗಲೂ ಕೂಡ ಅವರನ್ನ ಪ್ರಶ್ನೆ ಮಾಡಲಾಗಿಲ್ಲ. NTA ತನ್ನ ಪರೀಕ್ಷಾ ಕೇಂದ್ರಗಳನ್ನಾಗಿ ಶಿಕ್ಷಣ ಸಂಸ್ಥೆಗಳನ್ನ ಆಯ್ಕೆ ಮಾಡಿರೋದ್ರ ಹಿಂದೆಯೂ ಕೂಡ ರಾಜಕೀಯ ನಡೆದಿರಬಹುದಾ? ಅಂತ ಸಂಸ್ಥೆಗಳ ಮಾಲೀಕರು ಬಿಜೆಪಿ ಜೊತೆಗೆ ಹೊಂದಿರಬಹುದಾದಂತಹ ಸಂಬಂಧ ಏನಿರಬಹುದು? ಇದೆಲ್ಲದರ ತನಿಖೆ ಆಗ್ಬೇಕಾಗಿದೆ. ಬಿಹಾರದಲ್ಲಿ ಬಂಧಿತ ನಾಲ್ವರಲ್ಲಿ ಒಬ್ಬನಾದಂತಹ ಸಿಕಂದರ್ಗಾಗಿ ತೇಜಸ್ವಿ ಯಾದವ್ ಅವರ ಕಾರ್ಯದರ್ಶಿ ಕೊಠಡಿ ಕಾಯ್ದಿರಿಸಿದ್ರು ಅಂತ ಮಂತ್ರಿಯೊಬ್ಬರು ಆರೋಪ ಮಾಡ್ತಾರೆ. ಆದ್ರೆ ತೇಜಸ್ವಿ ಯಾದವ್ ಅದನ್ನ ನಿರಾಕರಿಸಿದ್ದಾರೆ. ಆರ್ ಜೆ ಡಿ ಹಂಚಿಕೊಂಡಿರುವಂತಹ ಒಂದು ಚಿತ್ರದಲ್ಲಿ ಬಂಧಿತ ಅಮಿತ್ ಆನಂದ್ ಬಿಹಾರದ ಡಿ ಸಿ ಎಂ ಸಾಮ್ರಾಟ್ ಚೌಧರಿ ಜೊತೆಗಿರೋದನ್ನ ಕಾಣಬಹುದು. ಇದರ ಬಗ್ಗೆ ಯಾರೂ ಕೇಳೋರಿಲ್ವಾ ಅಂತ ತೇಜಸ್ವಿ ಯಾದವ್ ಪ್ರಶ್ನೆ ಮಾಡಿದ್ದಾರೆ.
ಆ ಜನರ ಪ್ರಶ್ನೆ ಪತ್ರಿಕೆ ಸೋರಿಕೆ ಕಿಂಗ್ ಪಿನ್ಗಳು ಅನ್ನೋದು ತೇಜಸ್ವಿ ಯಾದವ್ ಆರೋಪ ಆಗಿದೆ. ಅವರಿಗೆ ಈಗ ತಮ್ಮ ಕಳ್ಳತನವನ್ನ ಮರೆಮಾಚೋದಿಕ್ಕೆ ಗಮನ ಬೇರೆಡೆಗೆ ಸೆಳಿಬೇಕಾಗಿದೆ, ಹಾಗಾಗಿ ತಮ್ಮ ಮೇಲೆ ಆರೋಪ ಮಾಡಲಾಗ್ತಾ ಇದೆ ಅಂತ ಹೇಳಿದ್ದಾರೆ ತೇಜಸ್ವಿ ಯಾದವ್.
ये लोग जो किंग पिंग जो है पेपर लीक के, उन लोगों से इशू को डाइवर्ट करना चाहते हैं। जो अमित आनंद है, जो आपका नीतीश कुमार है, ये कौन लोग हैं? इनको क्यों बचाना चाहते हैं? क्यों ये लोग जो है डाइवर्ट कर रहे हैं इशू?
ಬಂಧಿತ ಅಮಿತ್ ಆನಂದ್, ನಿತೀಶ್ ಕುಮಾರ್ ಎಲ್ಲ ಯಾರು, ಅವರನ್ನ ಯಾರು ಬಚಾವ್ ಮಾಡ್ತಾ ಇದ್ದಾರೆ ಅನ್ನುವಂಥ ಪ್ರಶ್ನೆಯನ್ನು ಕೂಡ ತೇಜಸ್ವಿ ಯಾದವ್ ಎತ್ತಿದ್ದಾರೆ. ಈ ನಡುವೆ ಭಾನುವಾರ ನಾಲ್ಕು ರಾಜ್ಯಗಳ ಮತ್ತು ಕೇಂದ್ರಾಡಳಿತ ಪ್ರದೇಶದ ಆರು ಕೇಂದ್ರಗಳಲ್ಲಿ ಸಾವಿರದ ಐನೂರ ಅರವತ್ಮೂರು ಅಭ್ಯರ್ಥಿಗಳಿಗೆ ನಡೆದಂತಹ NEET ಮರುಪರೀಕ್ಷೆಗೆ ಏಳ್ನೂರ ಐವತ್ತು ಅಭ್ಯರ್ಥಿಗಳು ಹಾಜರಾಗಿಲ್ಲ. ಇದು ಶಾಕಿಂಗ್ ಬೆಳವಣಿಗೆ ಆಗಿದೆ. ಪರೀಕ್ಷೆ ಬಗ್ಗೆನೇ ಅವರಲ್ಲಿ ಮೂಡಿರಬಹುದಾದಂತಹ ತಾತ್ಸಾರ ಕೂಡ ಇದಕ್ಕೆ ಕಾರಣ ಆಗಿರಬಹುದು. ಚಂಡೀಗಢದಲ್ಲಿ ಮರುಪರೀಕ್ಷೆ ಬರಿಬೇಕಾಗಿದ್ದಂತಹ ಇಬ್ರು ಕೂಡ ಹಾಜರಾಗಲಿಲ್ಲ. ಛತ್ತೀಸ್ಗಢದಲ್ಲಿ ಆರ್ನೂರ ಎರಡು ಅಭ್ಯರ್ಥಿಗಳು ಮರುಪರೀಕ್ಷೆಯನ್ನ ಬರಿಬೇಕಾಗಿತ್ತು, ಆದ್ರೂ ಪರೀಕ್ಷೆಗೆ ಹಾಜರಾದವರು ಕೇವಲ ಇನ್ನೂರ ತೊಂಬತ್ತೊಂದು ಆಕಾಂಕ್ಷಿಗಳು ಮಾತ್ರ. ಹರಿಯಾಣದಲ್ಲಿ ಮರುಪರೀಕ್ಷೆ ಬರಿಬೇಕಾಗಿದ್ದಂತಹ ನಾನ್ನೂರ ತೊಂಬತ್ನಾಲ್ಕು ಅಭ್ಯರ್ಥಿಗಳಲ್ಲಿ ಇನ್ನೂರ ಎಂಬತ್ತೇಳು ಮಂದಿ ಮಾತ್ರ ಹಾಜರಾಗಿದ್ರು. ಮೇಘಾಲಯದಲ್ಲಿ ನಾನ್ನೂರ ಅರವತ್ನಾಲ್ಕು ಅಭ್ಯರ್ಥಿಗಳಲ್ಲಿ ಇನ್ನೂರ ಮೂವತ್ನಾಲ್ಕು ಮಂದಿ ಮಾತ್ರ ಪರೀಕ್ಷೆ ಬರೆದ್ರು. ಗುಜರಾತ್ನಲ್ಲಿ ಬರಿಬೇಕಾಗಿದ್ದಂತಹ ಒಬ್ಬ ಅಭ್ಯರ್ಥಿ ಪರೀಕ್ಷೆಗೆ ಹಾಜರಾಗಿರೋದು ವರದಿಯಾಗಿದೆ. ಸುಪ್ರೀಂ ಕೋರ್ಟ್ ಆದೇಶದ ನಂತರ NTA ಈ ಅಭ್ಯರ್ಥಿಗಳಿಗೆ ನೀಡಲಾಗಿದ್ದಂತಹ ಪರಿಹಾರದ ಅಂಕಗಳನ್ನು ಹಿಂಪಡೆದಿತ್ತು. NTA ಮಾಡಿರುವಂತಹ ಎಡವಟ್ಟು ಹೇಗಿದೆ ಅಂತ ಅಂದ್ರೆ, ತಮ್ಮ ಪೂರ್ಣ ಶ್ರಮದಿಂದಲೇ ಬಂದಿದ್ದಂತಹ ಪೂರ್ಣ ಅಂಕಗಳ ಫಲಿತಾಂಶವನ್ನು ಗ್ರೇಸ್ ಮಾರ್ಕ್ ಪಡೆದಿರಬಹುದಾದಂತಹ ಶಂಕೆಯ ಮೇಲೆ ನಿರಾಕರಿಸಿದ್ದಕ್ಕಾಗಿ ವಿದ್ಯಾರ್ಥಿಗಳು ಸ್ಥೈರ್ಯವನ್ನೇ ಕಳೆದುಕೊಳ್ಳುವಂತಾಗಿದೆ. ಇಲ್ಲಿ ವಿಶೇಷವಾಗಿ ಹರಿಯಾಣದ ಪರೀಕ್ಷಾ ಕೇಂದ್ರದಲ್ಲಿನ ವಿದ್ಯಾರ್ಥಿಗಳು ತಮಗೆ ಗ್ರೇಸ್ ಮಾರ್ಕ್ಸ್ ಅನ್ನ ನೀಡಿದ್ರಿಂದ ಪೂರ್ಣ ಅಂಕ ಬಂದಿದ್ದಲ್ಲ, ಅದು ತಮ್ಮದೇ ಸಾಧನೆಯಾಗಿತ್ತು ಅಂತ ನೋವನ್ನ ತೋಡ್ಕೊಂಡಿರೋದು ವರದಿಯಾಗಿದೆ. ಹೀಗೆ ಎಷ್ಟೋ ವಿದ್ಯಾರ್ಥಿಗಳ ನೈತಿಕ ಬಲವನ್ನೇ ಕಸಿಯುವಂತಹ ಕೆಲಸ ಆಗ್ಬಿಟ್ಟಿದೆ. ಅಖಿಲೇಶ್ ಯಾದವ್ ಅವರು ಹೇಳೋ ಹಾಗೆ ಜನರನ್ನ ಹೆದರ್ಸೋದಕ್ಕೆ ಬುಲ್ಡೋಸರ್ ಅನ್ನ ಯಾವಾಗ್ಲೂ ರೆಡಿಯಾಗಿಡ್ಲಾಗುತ್ತೆ, ಆದ್ರೆ ಪೇಪರ್ ಲೀಕ್ ಮಾಡುವವರ ವಿರುದ್ಧ ಯಾವ ಕ್ರಮನೂ ಇರೋದಿಲ್ಲ.
वैसे तो इनका बुलडोजर हमेशा तैयार रहता है लोगों को डराने के लिए, लेकिन पेपर लीक वालों के लिए बुलडोजर और बुलडोजर की चाबी खो गई है।
ಇದೇ ಕ್ರಮದಲ್ಲಿ ಉತ್ತರ ನೀಡಬೇಕಾದವರು ಪ್ರಧಾನ್ ಶರ್ಮಾ ಸುಬೋಧ್ ಬದಲಿಗೆ ಒಬ್ಬೇ ಒಬ್ಬ ಬೇರೊಂದು ಸಮುದಾಯದವನು ಏನಾದ್ರೂ ಇದ್ದಿದ್ರೆ ಏನಾಗ್ತಿತ್ತು ಇಷ್ಟೊತ್ತಿಗಾಗಿ? ಈ ರೀತಿ ಸರಣಿ ಅಕ್ರಮ ನಡೆಯುವಾಗ ಸರ್ಕಾರ ಬಿಜೆಪಿ ಅದ್ದಲ್ದೆ ಬೇರೆ ಪಕ್ಷದಿದ್ದಿದ್ರೆ ಬಿಜೆಪಿ ಏನ್ ಮಾಡ್ತಾ ಇತ್ತು? ಒಮ್ಮೆ ಊಹೆ ಮಾಡಿ ನೋಡಿ. ಪೇಪರ್ ಲೀಕ್ ಬಗ್ಗೆ ಸರ್ಕಾರಕ್ಕೆ ಯಾವ ಕಳವಳನೂ ಇಲ್ಲ. ಯುವಕರ ಭವಿಷ್ಯ ಹಾಳಾಗ್ತಾ ಇರೋದ್ರ ಬಗ್ಗೆ ಈ ಹತ್ತು ವರ್ಷಗಳಲ್ಲಿ ಮೋದಿ ಸರ್ಕಾರ ಯಾವತ್ತೂ ಕೂಡ ಚಿಂತೆ ಮಾಡಿದ್ದೇ ಇಲ್ಲ. ಚುನಾವಣಾ ಪ್ರಚಾರದಲ್ಲೂ ಕೂಡ ಅವರು ಇಲ್ಲಿನ ಯುವಜನರ ಭವಿಷ್ಯದ ಬಗ್ಗೆ ಮಾತಾಡಿದ್ದೇ ಇಲ್ಲ. ಇನ್ನು ಮೋದಿ ಸರ್ಕಾರದ ಗುಲಾಮ ಮೀಡಿಯಾಗಳು ಇದ್ರ ಬಗ್ಗೆ ಪ್ರಶ್ನೆ ಎತ್ತುವಂಥ ತಾಕತ್ತಿಲ್ಲ. ಸುಶಾಂತ್ ಸಿಂಗ್ ರಜಪೂತ್ ಆತ್ಮಹತ್ಯೆ ಮಾಡ್ಕೊಂಡಾಗ ನಾಲ್ಕೈದು ತಿಂಗಳು ಅದನ್ನ ಕೊಲೆ ಅಂತ ಹಸಿ ಹಸಿ ಸುಳ್ಳು ಪ್ರಚಾರ ಮಾಡಿದಂಥ ಮೀಡಿಯಾಗಳು ಈಗ ಲಕ್ಷಾಂತರ ವಿದ್ಯಾರ್ಥಿಗಳ ಭವಿಷ್ಯ ಬಿಕ್ಕಟ್ಟಿನಲ್ಲಿರುವಾಗ ಬಾಯಿಗೆ ಬೀಗ ಜಡ್ಕೊಂಡು ಕೂತಿದ್ದಾರೆ. ಬಲಿಪಶುಗಳಾಗ್ತಾ ಇರುವಂಥ ಯುವ ಜನರ ಭವಿಷ್ಯ ಏನು ಅಂತ ಕೇಳೋರೇ ಇಲ್ಲ. ಯಾಕಂದ್ರೆ ಎಲ್ಲಾ ಕಡೆಗೂ ಅದೇ ಬಿಜೆಪಿಯ ಅದೇ rss ನ ಹಿಡಿತಾ ಇದೆ.
ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ Vartha Bharati.
ನೀವು ಯಾವುದೇ ಖರ್ಚಿಲ್ಲದೆ ನಮ್ಮನ್ನ ಬೆಂಬಲಿಸಬಹುದು. ಅದಕ್ಕಾಗಿ ನೀವು ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿದ್ರೆ ಸಾಕು. ಜೊತೆಗೆ ನಮ್ಮ ಚಾನೆಲ್ನಲ್ಲಿ ನೀವು ನೋಡುವ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಅಲ್ಲಿ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ, ಆಮೇಲೆ ಆ ಕಾರ್ಯಕ್ರಮದ ಲಿಂಕ್ ಅನ್ನ ನಿಮ್ಮ ಬಂಧು ಮಿತ್ರರಿಗೂ ಕಳಿಸ್ಕೊಡಿ. ಹೀಗ್ ಮಾಡಿದ್ರೆ ಯೂಟ್ಯೂಬ್ ಕೂಡ Vartha Bharati ಕಾರ್ಯಕ್ರಮಗಳನ್ನ ಮತ್ತಷ್ಟು ಹೆಚ್ಚು ಜನರಿಗೆ ತೋರ್ಸತ್ತೆ. ನೀವೀಗಾಗಲೇ ಸಬ್ಸ್ಕ್ರೈಬ್ ಮಾಡಿದ್ರೆ ನಿಮ್ಮ ಮಿತ್ರರು ಸಬ್ಸ್ಕ್ರೈಬ್ ಮಾಡೋಕೆ ಹೇಳಿ ಮಾಡಿಸಿ. ಇದನ್ನೆಲ್ಲ ನೀವು ಕೇವಲ ಕೆಲವೇ ಸೆಕೆಂಡ್ಗಳಲ್ಲಿ ಬಹಳ ಸುಲಭವಾಗಿ ಖರ್ಚಿಲ್ಲದೆ ಮಾಡಿ Vartha Bharatiಯನ್ನ ಬೆಂಬಲಿಸಿ ಪ್ರೋತ್ಸಾಹ ಮಾಡಬಹುದು.